ಸೊ ಬಸವಣ್ಣನ ಹುಡ್ಕೊಂಡು ಎಷ್ಟು ಜನ ಎಲ್ಲೆಲ್ಲಿಂದ ಬಂದರು ಮುಳಿಗೆ ಮಾರಾಯನವ್ರು ಬಂದರು ಕಾಶ್ಮೀರ ರಾಜ ಬಂದರು ಅಫ್ಘಾನಿಸ್ತಾನಿಂದ ಮರುಳಶಂಕರ ದೇವ ಅವರು ಬಂದರು ಹೀಗೆ ವಿಶ್ವಾದ್ಯಂತ ಹೆಸರುವಾದ್ಯಂತ ಬಸವಣ್ಣ ನಮ್ಮೂರವನು ನಮ್ಮ ಕಡೆಯವರು ಅನ್ನೋದು ನಮಗೆ ಭಾಳ ಮನಸ್ಸಿಗೆ ನಾಡ್ತು ಹಂಗಾಗಿ ಇದನ್ನೇ ನಾವು ಒಂದು ಸಬ್ಜೆಕ್ಟ್ ಮಾಡಬೇಕು ಅಂತಂದು ಫಸ್ಟ್ ಹಾಫ್ ಆಫ್ ದ ಸಿನಿಮಾ ಯಾಕೆ ಎಲ್ಲ ಶರಣರು ಅನುಭವ ಮಾಡ್ಕೋಕ್ ಬಂದರು ಅನುಭವ ಮಂಟಪದಲ್ಲಿ ಬಸವಣ್ಣನ ಅವತಾರ ಹೆಂಗಿತ್ತು ನಾವೆಲ್ಲ ಈಗ ಬಸವಣ್ಣ ತಕ್ಷಣ ದೇವರು ಕೈ ಮುಗಿಬೇಕು ಧ್ಯಾನ ಮಾಡಬೇಕು ಆ ಥರ ಇರಲಿಲ್ಲ ಬಸವಣ್ಣನ ವ್ಯವಸ್ಥೆ ಅಂತ ನಾನು ನೋಡಿದ್ದು ಬಸವಣ್ಣ ಅಂದರೆ ಕಾಯಕ ಯಾರೇ ಅನುಭವ ಮಂಟಪಕ್ಕೆ ಬರಲಿ ಕಲ್ಯಾಣಕ್ಕೆ ಯಾರೇ ಬರಲಿ ಮೂರು ದಿನ ಅಷ್ಟೇ ಸುಮ್ನೆ ಕೂತ್ಕೋಬೋದು ಮೂರನೇ ದಿನಕ್ಕೆ ಅವ್ರು ಕಾಯಕ ಹುಡುಕಲೇಬೇಕು ಕಾಯಕ ಹುಡುಕಿದ ಮೇಲೆ ಇಲ್ಲ ನಮಗಿಲ್ಲ ಅಂತಂದ್ರೆ ಅವರೇ ಒಂದು ಕಾಯಕ ವ್ಯವಸ್ಥೆ ಮಾಡ್ತಿದ್ರು ಆಮೇಲೆ ಭಾಳ ಜನಕ್ಕೆ ಬಸವಣ್ಣನ ಹೆಸರೇ ಪ್ರಚಲಿತ ಆಗಿತ್ತು ನಾವು ಮಡಿವಾಳ ಮಾಚಯ್ಯ ಕಲ್ಯಾಣ ಬಂದಾಗ ಆ ಸೀನನ್ನು ತೋರಿಸಿದ್ದೀನಿ ಮಡಿವಾಳ ಮಾಚಯ್ಯ ಬರ್ತಾರೆ ಡೋಹಾರ ಕಕ್ಕಯ್ಯ ಅವ್ರು ಬರ್ತಾರೆ ಅವ್ರಿಗೆ ಬಸವಣ್ಣನ ಹೆಸರಷ್ಟೇ ಗೊತ್ತಿರುತ್ತೆ ಮಕ ನೋಡ್ರಲ್ಲ ಅಲ್ಲೇ ಬಸವಣ್ಣ ಆದರೂ ಸಹಿತ ಬಸವಣ್ಣನ ಬಸವಣ್ಣನಂಬ ಹೆಸರೇ ನನಗೆ ಒಂದು ಸಾಕು ಅಂತ ಅವ್ನ ಮುಂದೆ ಹೇಳ್ತಾರೆ ಬಸವ ಇವ್ ಚೆಂದ ಬಸವಣ್ಣ ಅವ್ರು ಕೇಳ್ತಾರೆ ನೀವು ನೋಡಿದ್ದೀರಾ ಬಸವಣ್ಣನ ಅಂತಂದು ಇಲ್ಲ ಬಸವಣ್ಣನ ನೋಡಿಲ್ಲ ನಾನು ಬಟ್ ಕೇಳಿದ್ದೀನಿ ಅಂದು ಸೊ ಅಷ್ಟು ಸುಮಾರು ಪುಸ್ತಕಗಳಲ್ಲಿ ಅದು ಉಲ್ಲೇಖ ಆಯಿತು ಅಂದರೆ ಬಸವಣ್ಣನ ಹೆಸರೇ ಅಷ್ಟು ಪವರ್ಫುಲ್ ಇತ್ತು ಅವಾಗಿನ ಕಾಲದಾಗೆ ಅನ್ನೋದನ್ನು ನಾವು ನಮ್ಮ ಚಿತ್ರದಲ್ಲಿ ಹೈಲೈಟ್ ಮಾಡಿದ್ದೀವಿ ಆಮೇಲೆ ಆ್ಯಸ್ ಯೂಜಲ್ ಕಲ್ಯಾಣ ಕ್ರಾಂತಿ ಕಲ್ಯಾಣ ಕ್ರಾಂತಿ ಆದಮೇಲೆ ವಚನ ಸಾಹಿತ್ಯ ರಕ್ಷಣೆ ಮಾಡೋಕೆ ಇವ್ರು ಏನು ಪೈಸಾಡಿದರು ಎಲ್ಲೆಲ್ಲಿ ವಚನಗಳನ್ನು ಬಚ್ಚಿಟ್ರು ಆಮೇಲೆ ಅದನ್ನು ಯಾವ ರೀತಿ ಜನಕ್ಕೆ ಸ್ಪ್ರೆಡ್ ಮಾಡಿದರು ಈ ಇದು ನಮ್ಮ ಕಥಾ ಅಂದರ ಸೊ ಎಲ್ಲ ಆದಮೇಲೆ ಚನ್ನಬಸವಣ್ಣನ ಬಸವಣ್ಣನ ಉಳಿವಿ ಉಳುವಿ ಉಳಿವಿ ಉಳುವಿ ಮುಟ್ಟುತ್ತೆ ಉಳಿವಿ ಮುಟ್ಟದ ಮೇಲೆ ಅವ್ರು ಬಸವಣ್ಣವ್ರು ಲಿಂಗೈಕಾಗ್ತಾರೆ ಮುಂದೆ ನಾಗಮ್ಮ ಆ್ಯಂಡ್ ಟೀಮ್ ಅದನ್ನು ಹೆಂಗೆ ತಗೊಂಡು ಮುಂದುವ ಅನ್ನೋದು ಕತೆ ಸೊ ನಮ್ ಏನಾಗಿತ್ತು ತೀರಾ ನಾವು ಕಥಾವಸ್ತು ಆರ್ಟ್ ಮೂವಿ ಥರ ಮಾಡೋದು ಬೇಡ ಅಂತ ನಾವು ಸ್ವಲ್ಪ ಕಮರ್ಷಿಯಲ್ ಆಸ್ಪೆಕ್ಟ್ ಯೂಸ್ ಮಾಡಿದ್ವಿ ಸೊ ನಮ್ಮದು ಶರಣರ ಶಕ್ತಿ ತಡಿವರ ನೋಡು ಅಂತ ತಡಿವರ ನೋಡು ಅಂತಂದ್ರೆ ಶರಣ ಭಾಳ ಜನಕ್ಕೆ ಏನಿತ್ತು ಅಂದರೆ ಕಲ್ಯಾಣ ಕ್ರಾಂತಿ ಆದಾಗ ರಾತ್ರಿ ಕಲ್ಯಾಣನ ಶರಣರು ರಾತ್ರಿ ರಾತ್ರಿ ಬಿಟ್ಟರು ಅನ್ನೋದು ಒಂದು ವಾದ ಇತ್ತು ಅದಕ್ಕೆ ಚನ್ನಬಸವಣ್ಣ ಬಸವಣ್ಣ ಸಿದ್ದರಾಮೇಶ್ವರರು ಅಲ್ಲಮ್ಮ ಪ್ರಭುಗಳು ಕೂತು ಇದನ್ನು ವಿಚಾರ ಮಾಡ್ತಾರೆ ಏನು ಮಾಡಬೇಕು ಮುಂದೆ ಅಂದಾಗ ಅವಾಗ ಚೆನ್ನಬಸವಣ್ಣ ಹೇಳೋ ವರ್ಡ್ ಅದು ಶರಣರು ಅಂತಂದ್ರೆ ನಿಂತು ಕೊಳೆಯ ನೀರಲ್ಲ ಯಾವಾಗಲೂ ಜಲಧಾರಿ ಅದ್ರ ನಮ್ಮ ಸಾಂಗು ಮಾಡಿದೀವಿ ಅದನ್ನು ಸೊ ಅದನ್ನು ನಿಮಗೆ ಗೊತ್ತಾಗಬೇಕು ಅಂತಂದರೆ ನೀವು ಶರಣರನ್ನ ತಡಿ ನೋಡಬೇಕು ಅಂತ ಸೊ ಶರಣರನ್ನ ತಡಿದ್ರೆ ಏನಾಗುತ್ತೆ ಅನ್ನೋದು ಮೂಳೆಗೆ ಮಾರ ಏನು ಗೊತ್ತಾಗುತ್ತೆ ಸುಳಿ ಸಂಕವ ಅಂದರೆ ಸಂಕವ ಅಂತ ಸುಳೆ ಅಂತ ಅಂತ ಅನ್ನಕ್ಕಿನ್ನ ಮಹಾಶರಣೆ ಸಂಕವ ಅಂತಂದು ದೊಡ್ಡ ಶರಣೆ ಆಗ್ತಾರೆ ಅದು ನಮ್ಮ ಸಿನಿಮಾದಲ್ಲಿ ತೋರಿಸಿದ್ವಿ ಆಮೇಲೆ ತಳವಾರ ಕಾಮಿದೇವ ಅಂತ ಶರಣರು ಅವರು ಯಾಕೆ ಕಲ್ಯಾಣಕ್ಕೆ ಬಂದರು ಆಮೇಲೆ ನಮ್ಮ ಉಳಿದ ಎಲ್ಲ ಶರಣರುಗಳು ಮಾದಾರ ಇರ್ಬೋದು ಸೊ ಈ ಶರಣರನ್ನ ಹಿಡಿದು ನಾವು ಶರಣರ ಶಕ್ತಿ ಅಂತಂದು ಒಂದು ಶೀರ್ಷಿಕೆ ಮಾಡಿದ್ದೀವಿ ತಾವೆಲ್ಲರೂ ನಮಗೆ ಆಶೀರ್ವದಿಸಬೇಕು ಅಂತಂದು ಈ ಮೂಲಕ ವಿನಂತಿ ಮಾಡ್ತೀನಿ